ನಾನು ಇಬ್ಬರು ನಂಬ್ಕೊಂಡು ಸಿನಿಮಾಗೆ ಬಂದಿದ್ದೀನಿ. ಒಂದು ಬಂಡಿ ಮಕ್ಕಳಮ್ಮ, ಇನ್ನೊಂದು ಕನ್ನಡ ಮಾಧ್ಯಮ. ಹಂಗಾಗಿ ನನ್ಗೆ ಆ ಥರದ್ದು ಯಾವುದು ನೋಡ ನೋಡಿ ಹಿಂಗೆ ಮನೋಣ ಹೆಂಗೆ ಅಣ್ಣ ಸತ್ಯ ಅಣ್ಣ ಇದು ಅಣ್ಣ ಹಿಂಗೆ ಎದುರುಗಡೆ ಕುತ್ಕೊಂಡ್ಬಿಟ್ಟು ಹಿಂಗೆ ಮಾಡಿ. ಸೊ ಆ ಥರದ್ದೇನೂ ಇಲ್ಲ. ಆ, ಖುಷಿ ಆಗುತ್ತೆ. ಆಮೇಲೆ ದಯವಿಟ್ಟು ಡೈರೆಕ್ಟ್ರು ಮಾತಾಡುವಾಗ ಅದು ನಂದು ಟೀಸರಲ್ಲಿ ಒಂದು ಲೆಗ್ ಪೀಸ್ ತೋರಿಸಿದ್ರಲ್ಲ, ಅದು ಕೋಳಿದಲ್ಲ ಹುಂಜಾದು ಅಂತ ಹೇಳ್ಬಿಡಿ. ನಾನು ಹೇಳ್ದೆ ಕರ್ಗಿರೋನ್ ಯಾವನಾರು ಹಾಕ್ರ ಬಾಂಡ್ಲಿಗೆ ಅಂತ. ಬೆಳ್ಳಗೆ ಅದು ಯಾವ್ದೋ ಒಳ್ಳೆ ಯಾವ್ದೋ ಚೈನೀಸ್ ಹುಡುಗಿ ತರ ಕಾಣ್ತದ ಕಾಲು, ಅದೊಂದು ಹೇಳ್ಬಿಡ್ರಪ್ಪ ಹುಡುಗ ಅಂತ. ಮನೆಗೆ ಹೋದ್ರೆ ನಿದ್ದೆ ಮಾಡಕ್ ಬಿಡಲ್ಲ. Thanks, ಖುಷಿ ಇದೆ. ಆ, ಪ್ರದೀಪ್ ಸರ್, ಆರ್ಯ, ಪುನಿ, ಆ, ಧರ್ಮ sir, thank you so much. ನಾನು ಧರ್ಮ ಸರ್ ಜೊತೆ ಇದು ಎರಡನೇ ಸಿನಿಮಾ, ಆರ್ಯ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ, ಅಮ್ಮು ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ. ಬಟ್ ಎಲ್ಲ ಬೇರೆ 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 ಸಿನಿಮಾ ಮಾಡಿದ್ದೀನಿ. ಸೊ ಇದು ಎರಡನೇ ಸಿನಿಮಾ ಮಾಡ್ತಿದ್ದೀನಿ. ನನಗೆ ಹೀರೋಯಿನ್ ಮೇಡಮ್ ಬಗ್ಗೆ ಗೊತ್ತಿಲ್ಲ. ನಾನು ಯಾವುದೋ ನೂರು ಸಿನಿಮಾದಲ್ಲಿ ಮೂರು ಸಿನಿಮಾ ಮಾತ್ರನೇ ಹೀರೋಯಿನ್ ನೋಡೋ ಒಂದು ಭಾಗ್ಯ ಸಿಗ್ತಾ ಇದೆ. ಸೊ ನಂಗೆ ಗೊತ್ತಿಲ್ಲ ಮ್ಯಾಮ್, ಕ್ಷಮಿಸಿ, ನಾನು ಇವತ್ತೇ ನೋಡಿದ್ದು ನಿಮ್ಮನ್ನ. ಬರೀ ಆ ಮಶಾನದಲ್ಲಿ ಹೆಣ ಎತ್ತು ಊತು ಕೈ ಮುರಿ ಕಾಲು ಮುರಿಲೇ ಜೀವನ ಮುಗಿಸ್ತಾವ್ರೆ. ಆ, ನೋಡೋಣ, ಅದು ಯಾವತ್ತು ನಮಗೂ ಆ ಭಾಗ್ಯ ಬರುತ್ತೆ. ಆ, ಖುಷಿ ಇದೆ. ಎಲ್ಲರೂ ಹೇಳ್ದಂಗೆ ತುಂಬಾ ಒಳ್ಳೆ ಟೀಮ್ ಇದು. ಎಲ್ಲರೂ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಆ, ಮೊದಲಿಗೆ Puneeth sir, thank you so much ನನ್ನ ಕರೆದು ಕೆಲಸ ಕೊಟ್ಟಿದ್ದಕ್ಕೆ. ಆಮೇಲೆ ನನಗೆ ತುಂಬಾ ಗೊತ್ತಿಲ್ಲ, ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಸುಳ್ಳು ಹೇಳಕ್ ಬರಲ್ಲ, ನಂಗೆ ತುಂಬಾ ಗೊತ್ತಿಲ್ಲ. ತುಂಬಾ ಬ್ಯುಸಿ ಇದ್ದ ಕಾರಣ ನಾನು ಒಂದು ಎರಡು ದಿನ ನೈಟ್ಗಳು ಹೋಗಿ ಶೂಟ್ ಮಾಡಿದ್ದೀನಿ. ಬರೀ ಆ ಹಿಂದೆ ಮತ್ತೆ ಮುಂದೆ ಪೋರ್ಷನ್ ಕೇಳ್ಕೊಂಡು. ಈಗ ಶೆಡ್ಯೂಲ್ ಬ್ರೇಕ್ ಇದೆ, ಮತ್ತೆ ಇನ್ನು ಮಿಕ್ಕಿದ ಶೆಡ್ಯೂಲ್ಗಳಲ್ಲಿ ನನ್ಗೊಂಚೂರು ಕತೆ ಹೇಳ್ಬಿಡಿ, ಮಿಕ್ಕಿದ್ ಮಾಡೋಣ ಅಂತ ಅಂದಿದ್ದೀನಿ. ಹಾಗಾಗಿ ಎಂಟೈರ್ ಟೀಮ್ಗೆ thank you, thank you so much. ಅದೇ ಒಂಚೂರು ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ ತುಂಬಾ ಮಾತಾಡಲ್ಲ. Thank you.
ಏ.
ಎಲ್ಲ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ thank you so much. Amaravathi police station ಈ ಚಿತ್ರದ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಇದರ ನಿರ್ದೇಶಕರ ಬಗ್ಗೆ ಹೇಳೋದಾದ್ರೆ ಆ, ಪುನೀತ್ ಅರಸೀಕೆರೆ ಅವರು, ಆ, ನನ್ನ ಪ್ರೀತಿಯ ಗುರುಗಳಾದಂಥ ಹರ್ಷ ಮಾರ್ಷ್ ಜೊತೆ ಎಲ್ಲ ವರ್ಕ್ ಮಾಡಿದಂಥವ್ರು. ಹೀಗೆ ಒಂದಿನ ಕಾಲ್ ಮಾಡ್ತಾರೆ, ಆ, ಪ್ರಸನ್ನ ಸರ್, ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀನಿ, ಆ, ಒಂದು ಕ್ಯಾರೆಕ್ಟರ್ ಇದೆ, ನೀವೇ ಮಾಡ್ಬೇಕಂತ ಆಫೀಸಿಗೆ ಕರೆದ್ರು. ಆಫೀಸಿಗೆ ಮೀಟ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಅವ್ರು ನೋಡಿದ ಕೂಡ ನನಗೆ ನಿಜವಾಗ್ಲೂ ಒಂದು ಅನ್ಸಿದ್ದು ಏನು ಅಂದ್ರೆ, ಕಾಲೇಜ್ ಹುಡುಗ ಅಂತ ಅನ್ಸ್ತು ನನಗೆ. ಇಷ್ಟು ಚಿಕ್ಕ ಹುಡುಗ ಸಿನಿಮಾ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ ಖುಷಿ ಆಯ್ತು. ಬಟ್ ಸಿನಿಮಾಕ್ಕೆ ಹೋದ್ಮೇಲೆ, ಆ, ಒಂದಿನ ಶೂಟಿಂಗ್ ಆದ್ಮೇಲೆ ಲೊಕೇಶನ್ ಅಲ್ಲಿ ಇರ್ಬೇಕಾದ್ರೆ ಗೊತ್ತಾಯ್ತು ಅವರು ಚಿಕ್ಕವರಲ್ಲ, ನಾಲ್ಕು ಜನ ನಾಲ್ಕು ಗಂಡು ಮಕ್ಕಳ ತಂದೆ ಅಂತ ಆಮೇಲೆ ಗೊತ್ತಾಯ್ತು. ಆ, ನೋಡಿದ್ರೆ ಅವ್ರಿಗಿಂತ ತುಂಬಾ ಚಿಕ್ಕವ್ರು ನಾನೇ, ಸೈಜಲ್ಲಿ ಮಾತ್ರ ದೊಡ್ಡವನ್ ತರ ಕಾಣ್ತೀನಿ. ಆ, ತುಂಬಾ ಖುಷಿ ಆಯ್ತು ಪುನೀತ್ ಸರ್ ನಿಮ್ ಜೊತೆ ವರ್ಕ್ ಮಾಡ್ಬಿಟ್ಟು. ಆ, ನಿಮ್ಮನ್ನು ತುಂಬಾ ಚಿಕ್ಕ ಹುಡುಗ ಅಂತ ಅನ್ಕೊಂಡಿದ್ದೆ, ಸಾರಿ ಅದಕ್ಕೆ. ಅಂಡ್ ಪೊಲೀಸರೆಲ್ಲ ಆಚೆ ಹೊರಗಡೆ ಹೋದ್ರು ಕಾಣ್ತದೆ sir. Thank you so much. And Pradeep ಅವ್ರಿಗೂ, ನಿರ್ಮಾಪಕರಿಗೆ thank you so much ಅವಕಾಶ ಕೊಡೋದಕ್ಕೆ. ಆ, ನಿಮ್ಮ ಡೆಬ್ಯೂ ಚಿತ್ರ ನಿಮಗೂ ಒಳ್ಳೇದಾಗಲಿ. ಆ್ಯಂಡ್ ಧರ್ಮ ಕೀರ್ತಿರಾಜ್ ಸರ್, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ವರ್ಕ್ ಮಾಡಿ. ಆ, ನ- ನಮ್ಮದೇ ಊರು ಮಂಗಳೂರಲ್ಲಿ ಒಂದು ಫೈಟ್ ಎಪಿಸೋಡ್ ಮಾಡಿ ಆ, ತುಂಬ ಖುಷಿ ಆಯಿತು. ಆ್ಯಂಡ್ ಗುರುರಾಜ್ ಜಗ್ಗೇಶ್ ಅವರು ಇದ್ದಾರೆ ಆ, ಅಂತ ಲೆಜೆಂಡರಿ ಆಕ್ಟರ್ಸ್. ಕೀರ್ತಿರಾಜ್ ಸರ್ ಅವ್ರ ಮಗ ಆಗಿರ್ಬೋದು, ಜಗ್ಗೇಶ್ ಅವ್ರ ಮಗ ಆಗಿರ್ಬೋದು, ತುಂಬಾ ದೊಡ್ಡ ತಾರಾಗಣ ಇದೆ. ಕಾಕ್ರೋಚ್ Sudhi ಅವರು ಆಗಿರ್ಬೋದು, ಧರ್ಮ ಅವರು ಆಗಿರ್ಬೋದು. Madam, thank you so much ಬಂದಿದ್ದಕ್ಕೆ. ಆ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಆ, ಅಮರಾವತಿ ಪೊಲೀಸ್ ಸ್ಟೇಷನ್ ಚಿತ್ರದ ಮೇಲೆ ಇರಲಿ. ಮುಂದಿನ ತಿಂಗಳು ಅಥವಾ ಇನ್ನೊಂದು ಎರಡು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಅನ್ಸುತ್ತೆ. Thank you so much, ಎಲ್ಲರ ಸಪೋರ್ಟ್ ಇರಲಿ. Thank you.
Thank you Prasad.
ಒಳ್ಳೆ ಒಳ್ಳೆ ಟೈಟ್ಲ್ ಇದು, ಯಾಕೆ ನೀವು ಸಿನಿಮಾ ಇದು ಮಾಡಿಲ್ಲ ಅಣ್ಣ? ಗುರು ಸರ್ ಒಂದು ಸ್ವಲ್ಪ ವರ್ಕ್ ವರ್ಕ್ ಇದೆ, ಮತ್ತು ಧರ್ಮ ಸರ್ದು ಕೂಡ ಸ್ವಲ್ಪ ಇಬ್ಬರು ಕೂಡ ದೊಡ್ಡ ಸ್ಟಾರ್ಸ್ ಅನ್ನೋದು ಆ ಥರ ಇದೆ. ನಮ್ಮ ಮನಸ್ಸಲ್ಲಿ ಅವ್ರು ದೊಡ್ಡ ಸ್ಟಾರೇ ಸರ್ ಅವರಿಬ್ಬರು ಕೂಡ. ಆ ಮಟ್ಟಕ್ಕೆ ನಾವು ಸ್ಕ್ರಿಪ್ಟನ್ನ ನಾವು ರೆಡಿ ಮಾಡ್ಕೋಬೇಕಾದ್ರೆ ಅದು ಅಮರಾವತಿ ಪೊಲೀಸ್ ಸ್ಟೇಷನ್ ಅಂತ ಒಂದು ಇದು ಬಂದಿತ್ತು ಸರ್. ಸರ್ ಸಿನಿಮಾ ಬಗ್ಗೆ ಇವಾಗ ಸರ್ ನಾವು ನ್ಯಾಚುರಲ್ ಇವಾಗ ಏನು ಇವಾಗ ನಾವು ಫುಡ್ಡಲ್ಲಿ ಏನು ತಿಂತಿದ್ದೀವಿ ಸರ್ ಅಂದರೆ, ಈಗ ಕೆಲವರು ಹಾರ್ಟ್ ಅಟ್ಯಾಕ್ ಸಾಯ್ತಿದ್ದಾರೆ. ಈ ಚಿಕ್ಕ ಮಕ್ಕಳದ್ದು ಒಂದು ಏನೋ ಪರ್ಸ್ನಲ್ ಆಗಿರುತ್ತೆ ಸರ್, ಅದು ಏನಕ್ಕಾಗುತ್ತೆ ಅನ್ನೋದು ಒಂದು ಸಸ್ಪೆನ್ಸ್ ಮುಖಾಂತರ ಹೇಳಬೇಕು ಅಂತ ಹೊರಟಿದ್ದೀವಿ ಸರ್. ಸರ್ ಇಲ್ಲ ಸರ್, ಅಕ್ಕ ತಮ್ಮ ಅಂದರೆ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ ಸರ್. ಆ ಬಾಂಡಿಂಗಲ್ಲಿ ಒಬ್ಬರು ಈ ಅನ್ಯ ಅನ್ಎಕ್ಸ್ ಅನ್ಎಕ್ಸ್ಪೆಕ್ಟಾಗಿ ಯಾರೋ ಒಬ್ರು ಬಂದರೆ ಅವ್ರು ಯಾವ ಥರ ಮಾಡಿರ್ತಾರೆ ಅವ್ರ ಅಕ್ಕನ ಅನ್ನೋದೊಂದು ಇದೆ ಸರ್ ಸಿನಿಮಾದಲ್ಲಿ. ಅದು ಹೈಲೈಟ್ ಸೀನ್ ಸರ್. ಅದು ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ ಅದು ಭಾಳ ಇಂಪಾರ್ಟೆಂಟ್ ಸೀನ್ ಸರ್. ಅದು ಅದು ಗುರು ಸರ್ ಮಾತ್ರ ರಿಯಲಿ ಗುಡ್ ಆಗಿ ವರ್ಕ್ ಮಾಡಿದ್ದಾರೆ ಸರ್. ಅದಕ್ಕೆ ಆಪೋಸಿಟಾಗಿ ಧರ್ಮ ಸರ್ ಕೂಡ ಒಳ್ಳೆ ಕೌಂಟ್ರ್ ಇದೆ ಸರ್. ಹಾಂ ಸರ್. ಸರ್ ಅಂದರೆ ಅಘೋರಿ ಅನ್ನೋದು ಒಂದು ಒಳ್ಳೇದೇ ಅದು ಇದು ಸರ್. ಅದು ಇವಾಗ ಬಂದು ನಿಮಗೆ ಗೊತ್ತಿರೋ ಪ್ರಕಾರ ಅದು ಒಳ್ಳೆ ಇದು ಸರ್. ಅಂದರೆ ಅವ್ರು ಬಿಟ್ಟರೆ ನೆಕ್ಸ್ಟ್ ಇವನು ಆ ಜಾಗದಲ್ಲಿ ನಿಂತಿದ್ದಾನೆ, ಅವನು ತುಂಬ ಒಳ್ಳೆಯವರು ಸರ್. ಅದು ಈಗ ಆ ಜಾಗದಲ್ಲಿ ಅಘೋರಿ ಅನ್ನೋದು ತುಂಬ ಒಳ್ಳೇದು ಸರ್. ಅಂದರೆ ಆ ಜಾಗದಲ್ಲಿ ಒಬ್ಬ ನಿಂತಿದ್ದಾನೆ ಅಂದ್ರೆ ಅವರು ಕೂಡ ಅದೇ ಥರ ಮ್ಯಾಚ್ ಆಗುತ್ತೆ ಅನ್ನೋದೊಂದು ಕಂಪೇರ್ ಮಾಡಿ ಇದು ಮಾಡಿದ್ರು ಸರ್ ಅದು. ಸರ್ ಸುದೀಪ್ ಸರ್ದು ತುಂಬ ಒಂದು ಮಶಾನದಲ್ಲಿ ಹೆಣನ ಇದೆ ಸರ್. ಅದು ಸಿನಿಮಾದಲ್ಲಿ ನೋಡಿ ಸರ್, ಸಿನಿಮಾದಲ್ಲಿ ನೋಡಿ ಸರ್. ಇಲ್ಲ ಸರ್, ಆ ಪಾತ್ರಕ್ಕೆ ಅವರೇ ಅಂತ ನಾವು ಫಿಕ್ಸ್ ಮಾಡೋ ಸರ್. ಪ್ರತಿಯೊಬ್ಬರು ಸರ್, ಬಜರಂಗಿ ಪ್ರಸನ್ನ ಸರ್ ಆಗಿರ್ಬೋದು, ನಮ್ಮ ಮುತ್ತು ಸರ್ ಆಗಿರ್ಬೋದು, ಯಾರೇ ಪ್ರತಿಯೊಂದು ಸರ್, ಇವ್ನು ಹೊಸಬ, ಇವ್ನು ಹಿಂಗಿರ್ತಾನೆ ಹಂಗಿರ್ತಾನೆ, ಅವೆಲ್ಲ ಸೀನೇ ಇಲ್ಲ ಸರ್. ತುಂಬ ಅದ್ಭುತವಾಗಿ ಮಾಡಿದ್ರು ಸರ್. ಆಮೇಲೆ ಕ್ಯಾರವನ್ ಇದು ಮಂಗಳೂರಲ್ಲಿ ಛತ್ರಿ ಬಗ್ಗೆ ಹೇಳಿದ್ರು ಸರ್ ಅವರು, ಅಂದರೆ ಕ್ಯಾರವನ್ ಇಲ್ದಲೆ ಇದು ಮಾಡಿದ್ರು ಅಂತ. ನಮ್ಮ ಆರ್ ಎಸ್ ಸರ್ ಒಂದು ಯಾವಾಗಲೂ ರೇಗಿಸ್ತಾ ಇರ್ತಾರೆ ಸರ್. ಸರ್ ಕ್ಯಾರವನ್ ರೆಡಿ ಇದೆ ಸರ್ ನೋಡಿ ಅಂತ, ಬಂದಿದ್ಯಾ ಬೇಡ ಅಂತ ಹೇಳಿದ್ನಲ್ಲ ಅಂದ್ರು. ಆಮೇಲೆ ಆರು ಛತ್ರಿ ರೆಡಿ ಇದ್ದು ಸರ್, ಅಲ್ಲಿದೆ ನೋಡಿ ಸರ್ ಕ್ಯಾರವನ್ ಅಂತ. ಆ ಥರ ಧರ್ಮ ಸರ್ನ ನಾವು ಅದು ಇದು ಮಾಡಿದ್ವಿ ಸರ್, ರೇಗಿಸಿದ್ದೀವಿ. ಅವರು ಕೂಡ ಒಂದು ಫ್ರೆಂಡ್ ರೀತಿಲಿ ನಮ್ಮ ನಮ್ಮ ಜೊತೆ ಇಲ್ಲಿವರೆಗೂ ಬಂದಿದ್ದಾರೆ ಸರ್.
ಸರ್ ಇಲ್ಲ ಸರ್, ಅದು ಮರ್ಡರ್ ಮಿಸ್ಟ್ರಿ ಬಂದ್ಬಿಟ್ಟು ಒಂದು ಜಸ್ಟ್ ಒಂದು ಹದಿನೆಂಟು ನಿಮಿಷ ಇರುತ್ತೆ ಸರ್, ಅಷ್ಟೇ ಸರ್. ಅದು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಒಂದು ಎಂಟು ನಿಮಿಷ ಬರೋಂಥ ಸೀನ್ ಸರ್. ಅವೆಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟಾಗಿ ಹೋಗಿದೆ ಸರ್ ಸಿನಿಮಾನ. ಸರ್ ನಾವು ಫಸ್ಟು ಅರಸೀಕೆರೆ ಶೂಟ್ ಮಾಡೋದು ಸರ್, ಆಮೇಲೆ ಬಾಣಾವರ ಶೂಟ್ ಮಾಡೋದು. ಯಾಕೆಂದರೆ ನಮ್ಮ ಬಜೆಟ್ ಅಲ್ಲೇ ಖರ್ಚಾಗಿದೆ ಸರ್ ಅರಸೀಕೆರೆ ಬಾಣಾವರದಲ್ಲಿ. ಆಮೇಲೆ ಮಂಗಳೂರು ಇದು ಮಾಡಿದೆ ಸರ್, ಮಂಗಳೂರಲ್ಲಿ. ಅದು ಬಿಟ್ಟರೆ ಸರ್ ಈಗ ಬೆಂಗಳೂರು ಶೂಟ್ ಮಾಡಿ next Mysuru sir. Last climax ಎರಡಿದೆ, ಒಂದು ಫೈಟ್ ಇದೆ sir. Almost all cinema complete sir. Sir ninety percent ಆಗಿದೆ ಸರ್. ಒಂದೇ ಒಂದು ಸಾಂಗ್ ಇದೆ ಸರ್, ಒಂದು ಸಾಂಗು, ಒಂದು ಫೈಟು, ಒಂದು ಕ್ಲೈಮ್ಯಾಕ್ಸ್ ಇದೆ sir. Complete sir cinema. Sir ನಾನು ಹಿಂದೆ ಫಸ್ಟ್ ಟೈಮ್ ಸರ್ ಇದು, ಫಸ್ಟ್ ಟೈಮ್. ಇಲ್ಲ ಸರ್, ಅವ್ರ ಬಗ್ಗೆ ಏನು ಹೇಳೋದೇನು ಬೇಡ ಸರ್. ಇಲ್ಲ ಸರ್, ಪರವಾಗಿಲ್ಲ ಸರ್. ಸರ್ ನಾನು ಏಳು ವರ್ಷ ವರ್ಕ್ ಮಾಡಿದೆ ಸರ್. ಸರ್ ನಾನು ಸ್ಕ್ರಿಪ್ಟ್ ರೈಟರ್ಗೆ ವರ್ಕ್ ಮಾಡಿದೆ sir.
This is my first uh, Kannada movie, and now I know my director is also debuting. So director and actress both are debuting. So yeah, we are doing blast in Kannada cinema from this movie. So yeah, I want to thank Mister Puneet sir. Sir, वहाँ last में नहीं खड़े होके. Hi. So I want to thank him. He just called me and said, Vedika, and said yes. So are you interested in doing Kannada movie? And I was like, yes, why not? And uh, yeah, let's see how it works. And secondly, I want to thank Dharma sir, because he only helped me to learn the language. I'm learning slowly, slowly. So next to trailer launch or whatever the promotion, I will speak. I will <laughs> speak in Kannada. So yeah, uh, thank you. Thank you so much. Uh, Puneet sir only called me. I think he saw my movies or videos and he got my number. So I acted in uh, two Telugu movie, one uh, Punjabi movie. So basically I'm from Gujarat, working in Hyderabad, and now I'm doing Kannada movie. Mother tongue Gujarati. So my character, he is not, uh, he didn't tell me to reveal, but it is uh, A C P or something like police uh, character. And uh, yeah, I'm, I'm with the hero from the childhood. So we are friends from childhood, and when we grow, like, I can't tell. If you will ask, I'll say everything. <laughs>
ಎಲ್ರಿಗೂ ನಮಸ್ಕಾರ. ಆ, ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಪಿ ಆರ್ ಒ ನಾಗೇಂದ್ರ ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಟ್ರೇಲರ್ ಲಾಂಚ್ ಮಾಡೋದಕ್ಕೆ. ಅವರು ಒಂದು ಮಾತು ಹೇಳಿದ್ರು, ಒಂದು ಒಳ್ಳೆ ಕೆಲಸ ಒಂದು ಒಳ್ಳೆ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಆ, ಜನ ಕೈ ಹಿಡಿತಾರೆ, ದೇವ್ರ ಕೈ ಹಿಡಿತಾರೆ ಆ, ಅಂತ ಅವತ್ತು ಹೇಳಿದ್ರಿ. Thank you sir. And ಹಾಗೆ ಆ, ನಮ್ಮ ನಿರ್ಮಾಪಕರು ಆಮ್, ಆ, ಸಾಗರ್ ಸರ್ ಫಸ್ಟು ಸಿನಿಮಾ ಶುರು ಮಾಡಿದ್ದು. ಫಸ್ಟ್ ನನಗೆ ಅಡ್ವಾನ್ಸ್ ಆಗಿದ್ದು ಅವರಿಂದ. ಸೊ thank you sir ಬಂದಿದ್ದಕ್ಕೆ. ಒಂದು ಫಸ್ಟ್ ಶೆಡ್ಯೂಲ್ ಅಂತ ನಾವೇನು ಮಾಡಿದ್ವಿ, ಅವರು ತುಂಬ ಸಪೋರ್ಟಿವ್ ಆಗಿದ್ದರು. ಅವ್ರ ತಂದೆಯವರಾಗಿರ್ಬೋದು, ಅವರಾಗಿರ್ಬೋದು. So thank you sir, thank you so much. ಹಾಗೂ ಆ, ನಮ್ಮ ನಿರ್ಮಾಪಕರಾದ ಆ, ಪ್ರದೀಪ್ ಸರ್ ಹೇಳ್ಬೇಕಂದ್ರೆ ಒಂದು ರೈತರ ಕುಟುಂಬದಿಂದ ಬಂದಿರೋದು. ಒಂದು ಸಿನಿಮಾ ತುಂಬ ಪ್ಯಾಷನೇಟ್ ಆಗಿ ಮಾಡಬೇಕು, ಪುನೀತ್ ಅವ್ರಿಗೆ ಒಂದು ಸಪೋರ್ಟ್ ಮಾಡಬೇಕು, ನಮ್ಮ ಡೈರೆಕ್ಟರ್ ಸರ್ಗೆ ಸಪೋರ್ಟ್ ಮಾಡಬೇಕಂತ ತುಂಬ ಒಂದು ಪ್ಯಾಷನೇಟ್ ಆಗಿ ಸಿನಿಮಾ ಮಾಡಿದ್ದಾರೆ. ಏನೇ ಒಂದು ಕಷ್ಟ ಬಂದರು, ಏನೇ ಒಂದು ಅಡಚಣೆಗಳು ಬಂದ್ರು, ಇಲ್ಲ ಸರ್ ಮಾಡೋಣ, ಮುಗಿಸೋಣ, ಚೆನ್ನಾಗಿ ಮಾಡೋಣ ಅಂತ. ಅದಕ್ಕೆ I think ಒಂದು ಸಾಕ್ಷಿ ಇಲ್ಲಿ ಕಾಣ್ತಾ ಇದೆ ಸ್ಕ್ರೀನ್ ಮೇಲೆ. ಎಲ್ಲೂ ಒಂಥರ ಕಾಂಪ್ರಮೈಸ್ ಇಲ್ಲದೆ ಒಂದು ಮಂಗಳೂರು ಹಾರ್ಬರಲ್ಲಿ ಶೂಟ್ ಮಾಡಬೇಕು, ಆಮೇಲೆ ಅರಸೀಕೆರೆಯಲ್ಲಿ ಶೂಟ್ ಮಾಡಬೇಕು ಅಂದಾಗ ಇಲ್ಲ ಮಾಡೋಣ, ಸಿನಿಮಾಗೆ ಏನೇನು ಬೇಕು ಅದೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಸೊ ಅವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು I think Kannada cinema ತುಂಬ ಸಿನಿಮಾಗಳು ಬರ್ತಾ ಇದೆ. ನಿರ್ಮಾಪಕರು ಉಳಿಬೇಕು. ಅವರು ಪಾಪ ತುಂಬ ಕಷ್ಟಪಟ್ಟು ತುಂಬ ಒಂದು ಇದರಿಂದ ದುಡ್ಡು ತಂದಿರ್ತಾರೆ. ಸೊ ಅವ್ರು ಉಳಿಬೇಕು ಕನ್ನಡ ಚಿತ್ರರಂಗದಲ್ಲಿ. ಅವ್ರು ಉಳಿದ್ರೆ ಖಂಡಿತ ಈ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ. ಸೊ ದಯವಿಟ್ಟು ಸಿನಿಮಾ ರಿಲೀಸ್ ಆದಮೇಲೆ ಅವ್ರ ಕೈ ಹಿಡೀರಿ, ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಡೈರೆಕ್ಟರ್ ಸರು ಪುನೀತ್ ಸರು ಅವರಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಸರ್ ಅದೇ ನಲ್ಲಿ ಕೂತ್ಬಿಟ್ಟಿದ್ದೀರಾ, ತಲೆ ಮೇಲೆ ಕೈ ಹಾಕೊಂಡು, ಇನ್ನೂ ಸಿನಿಮಾ ರಿಲೀಸ್ ಆಗಿಲ್ಲ, ಇರಿ, ಆಲ್ರೆಡಿ ಖುಷಿ ಖುಷಿಯಾಗಿರಿ ಇವತ್ತು. ಸೊ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಪುನೀತ್ ಸರ್ I think ಬಂದು ಫಸ್ಟ್ ನನಗೆ ಕತೆ ಹೇಳಿದಾಗ ಭಾಳ ಇಷ್ಟ ಆಯಿತು. ಒಂದೆರಡು ಶೇಡ್ ಇದೆ ನನಗೆ ಈ ಸಿನಿಮಾನಲ್ಲಿ. ಸೊ ಒಂದು ಒಂದು ಮಫ್ತಿನಲ್ಲಿ ಇರ್ತೀನಿ ಆ್ಯಂಡ್ ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿಯೂ ಇರ್ತೀನಿ. ಸೊ ಒಂದು ಕ್ರೈಮ್ ಬೇಸ್ಡ್ ಥ್ರಿಲ್ಲರು. ಆಮೇಲೆ ಅವ್ರು ಹೇಳ್ದಂಗೆ ಲಾಸ್ಟ್ ಒಂದು ಟೆನ್ ಮಿನಿಟ್ಸು ಅದೊಂದು ಒಂದು ಕಂಪ್ಲೀಟ್ ಒಂದು ಕಿಲ್ಲಿಂಗ್ ಬೇಸ್ಡ್ ಇದು ಬರುತ್ತೆ. ಸೊ ಅವರು ಅಷ್ಟೇ ಪ್ರತಿಯೊಂದು ಪ್ರತಿಯೊಂದೂ ತುಂಬ ಸೂಕ್ಷ್ಮವಾಗಿ, ಬರೀ ನನ್ನ ಕೆಲಸ ಸುಮ್ಮನೆ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ ಅಂತ ಬರ್ತಿಲ್ಲ. ಇದರಲ್ಲಾಗಿರ್ಬೋದು, ಡೈಲಾಗ್ಸಲ್ಲಾಗಿರ್ಬೋದು, ಮೇಕಿಂಗಲ್ಲಾಗಿರ್ಬೋದು ಆ್ಯಂಡ್ ರೀ ರೆಕಾರ್ಡಿಂಗಲ್ಲಾಗಿರ್ಬೋದು, ಸಾಂಗ್ ಕಂಪೋಸಿಂಗಲ್ಲಾಗಿರ್ಬೋದು, ಪ್ರತಿಯೊಂದು ಕೆಲಸದಲ್ಲೂ ಒಬ್ಬ ಡೈರೆಕ್ಟರ್ ಯಾವ ಥರ ಇರಬೇಕು I think ಆ ಥರ ಒಂದು ಡೆಡಿಕೇಟೆಡ್ ಆಗಿ ತುಂಬ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ಸಿನಿಮಾದ ಕೋ ಡೈರೆಕ್ಟರ್ ಅಂತಲೂ ಹೇಳ್ಬೋದು, ಪ್ಲಸ್ ಡೈಲಾಗ್ ರೈಟರ್ ಅಂತಲೂ ಹೇಳ್ಬೋದು, ಆ್ಯಕ್ಟರ್ ಅಂತಲೂ ಹೇಳ್ಬೋದು. ಇಲ್ಲಿ ಆ್ಯಕ್ಟು ಮಾಡಿದ್ದಾರೆ. ಸೊ I think ಒಂದು multi talented voice over artist. So all in one ಐದೈದು ಇದು ಮಾಡಿದ್ದೀರಾ. ಸೊ I think ಆರ್ಯ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಮಲ್ಟಿ ಟ್ಯಾಲೆಂಟ್ ಪರ್ಸನ್ ಅಂತಲೇ ಹೇಳ್ಬೋದು. ನಮ್ಮ I think ಒಂದು ದೊಡ್ಡ ಶಕ್ತಿ ನಮ್ಮ ಸಿನಿಮಾಗೆ. I think you have been a very very big strength ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಯಾಕಂದರೆ ಒಂದು ಸಿನಿಮಾನಲ್ಲಿ ಡೈಲಾಗ್ಸ್ ಎಷ್ಟು ಮುಖ್ಯ ಅನ್ನೋದನ್ನ I think ತೋರಿಸ್ಕೊಟ್ಟಿದ್ದಾರೆ ಇದರಲ್ಲಿ. ಆ್ಯಂಡ್ ಇದಕ್ಕೆಲ್ಲ ಒಂದು ಮೇಕಿಂಗ್ ಅಂದರೆ ಗೌತಮ್ ಅವರು, ಡಿ ಒ ಪಿ ಅವರು, I think ಒಂದು ಅದ್ಭುತವಾದ ಒಂದು ಮೇಕಿಂಗು. ಯಾಕಂದರೆ ನನ್ನ ಸಿನಿಮಾನಲ್ಲಿ ಕೆಲವೊಂದು ಒಂದು ಇದು ಇರ್ತಾ ಇತ್ತು, ಜನ ಕೇಳ್ತಾ ಇದ್ರು ಯಾಕೆ ಸ್ವಲ್ಪ ಮೇಕಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಸ್ವಲ್ಪ ಇವತ್ತಿನ ಟ್ರೆಂಡಿಂಗ್ ಮಾಡಿ ಅಂತ. I think ನಿಮಗೆ ನಾನು thanks ಹೇಳಬೇಕು. ಆ್ಯಂಡ್ ರಮೇಶ್ ಬಾಬು ಸರ್ಗೂ ಆಮೇಲೆ ನಿಮಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾಕಂದರೆ I think ಇಲ್ಲಿ ಸ್ವಲ್ಪ ಕಾಣ್ತಾ ಇದೆ, ಲೈಕ್ ನಂಗೆ ಮೇಕಿಂಗ್ ಅಂತ ಏನಿದೆ, ಒಂದು ಸಿನಿಮಾ ಇವತ್ತಿನ ಇದಕ್ಕೆ ಯಾವ ಥರ ಬೇಕು ಅನ್ನೋದಕ್ಕೆ I think you put in a lot of effort. Thank you. ನಿಮ್ಮ ಮೊದಲನೇ ಸಿನಿಮಾ, ನಿಮಗೂ ಒಳ್ಳೇದಾಗಲಿ. Thank you. And ನಮ್ಮ music director sir, thank you so much for coming. ಅದ್ಭುತವಾದ ರೀ ರೆಕಾರ್ಡಿಂಗ್ ಕೊಟ್ಟಿದ್ದೀರಾ. ಆ್ಯಂಡ್ ಪುನೀತ್ ಸರ್ ಒಂದಷ್ಟು ಶೇರ್ ಮಾಡಿದ್ದಾರೆ, ಲೈಕ್ ಯಾವ ಥರ ಕಂಪೋಸಿಂಗ್ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ಅಂತ, ನಾಗೇಂದ್ರ ಪ್ರಸಾದ್ ಸರ್ ಬರ್ದಿರೋ ಲಿರಿಕ್ಸ್ಗೆ. ಸೊ thank you, ನಿಮಗೂ ಅಷ್ಟೇ thanks. And Kapil sir ಬಂದಿದ್ದಾರೆ, ನಮ್ಮ ಡೈರೆಕ್ಟ್ರು, ಇನ್ನೊಂದು ಸಿನಿಮಾದು Dasarahalli cinema director. Thank you sir ಬಂದಕ್ಕೆ. ಆ್ಯಂಡ್ ನಮ್ಮ ಟೀಮ್ ಬಗ್ಗೆ ಹೇಳ್ಬೇಕಂದ್ರೆ ವೇದ್ವಿಕಾ, I think ನಾವು ಫಸ್ಟು ಪೂಜೆ ಆದಮೇಲೆ I think ಅದಾದಮೇಲೆ ಶೂಟಿಂಗ್, ಅದಾದಮೇಲೆ ಇವಾಗಲೇ ಸಿಗ್ತಾ ಇರೋದು. ಸೊ ಕನ್ನಡ ಬರಲಿಲ್ಲ ಅಂದ್ರೂ I think ತುಂಬ ಒಂದು ಎಫರ್ಟ್ ಹಾಕಿ ಒಂದು ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಡೈಲಾಗ್ಸ್ ಎಲ್ಲ ಇದೆ, ಬಟ್ ಇದರಲ್ಲಿ ಪ್ಲೇ ಮಾಡಿಲ್ಲ. So welcome and thank you so much ಬಂದಿದ್ದಕ್ಕೆ. ಹಾಗೂ ಕಾಕ್ರೋಚ್ ಸುಧಿ ಅವರು, I think ಅವ್ರ ಜೊತೆ ಒಂದು ಎರಡನೇ ಸಿನಿಮಾ, ಫಸ್ಟು ಕ್ಯಾಡ್ಬರೀಸು, ಇವಾಗ ಈ ಸಿನಿಮಾ ಮಾಡ್ತೇವೆ. I think ಒಂದು ಒಂದು ಬೇರೆನೇ ಶೇಡ್ ಇದೆ ನಿಮ್ಮದು. ನನಗೂ ಗೊತ್ತಿರಲಿಲ್ಲ ಈ ಥರ ಒಂದು ಇದು ತುಂಬ ಎಷ್ಟು ಹಾರ್ಶಾಗಿ ಕಾಣ್ತದೆ, ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಬಟ್ ಅದಕ್ಕೆಲ್ಲ I think director ಒಂದು ಉತ್ತರ ಕೊಡ್ತಾರೆ ಯಾವ ಥರ ಇರುತ್ತೆ ಅಂತ. ಹಾಗೂ ನಮ್ಮ ಪ್ರಸನ್ನ ಸರ್ ಮಂಗಳೂರಲ್ಲಿ ಶೂಟಿಂಗ್ ಮಾಡಿದಾಗ ತುಂಬ ಸಪೋರ್ಟಿವ್ ಆಗಿದ್ದರು and we had a very good time shoot ಮಾಡಿದಾಗ. ಆ್ಯಂಡ್ ನಮ್ಮದು ಅವ್ರದ್ದು ಒಂದು ಡೈಲಾಗ್ಸ್ ಎಲ್ಲ ಇದು ಬರುತ್ತೆ. So I think it was very nice working with. ಹಾಗೂ ನಮ್ಮ ಮುತ್ತು ಮುತ್ತು ವಿನೋದ್ ರಾಜ್ ಅವರು, thank you. ಒಂದು ನಿಮ್ಮ ನೋಡಿದೆ, ಸೀನ್ಸ್ಗಳು ನೋಡಿದಾಗ ತುಂಬ ಖುಷಿ ಪಟ್ಟೆ. ನಿಮ್ಮದು ಒಂದು ಮೊದಲನೇ ಸಿನಿಮಾ, ಈ ಈ ಮಟ್ಟಿಗೆ ನೀವು ಒಂದು ಪರ್ಫಾರ್ಮೆನ್ಸ್ ಮಾಡಿದ್ದೀರಾ. ಆ್ಯಂಡ್ ಕೆಲವು ಬೇರೆ ಶಾರ್ಟ್ಸ್ ನೋಡಿದ್ದೀನಿ ಡಬ್ಬಿಂಗ್ ಮಾಡುವಾಗ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ನಿಮಗೂ ಒಳ್ಳೇದಾಗಲಿ ಕನ್ನಡ ಚಿತ್ರರಂಗದಲ್ಲಿ. And thank you, thank you all. ಯಾರ್ಯಾದ್ರು ಹೆಸರು ಮರ್ತು ಬಿಟ್ಟಿದ್ರೆ thank you. ಇನ್ಯಾರಿದ್ದಾರೆ? ನಮ್ಮ ಡ್ಯಾನ್ಸ್ ಮಾಸ್ಟರ್ ನಾಗಿ ಮಾಸ್ಟರ್ ಬಂದಿದ್ದಾರೆ. Thank you master. ಹೇಳಿ ಸರ್. ಯಾ ಯಾರು ಒಂದು ಒಂದು ತೋರಿಸಿರೋದು.